ನಮಸ್ತೆ, ಇದು your choice. ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ನಮ್ಮ ಜೊತೆಲಿದ್ದಾರೆ Harish R ಅವರು. Sir is an author, consultant, management professional, guru, ಈ ಥರ ಹಲವು ಟೈಟಲ್ಸ್ ಇದೆ ಅವ್ರಿಗೆ. By education he's a management and law professional. ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ, like corporate sector, media, education, spiritual sector. ಬೇರೆ ಬೇರೆ ಟಾಪ್ ಡೆಸಿಗ್ನೇಷನ್ಸ್ ಅಲ್ಲಿ C E O, adjudicator, chairman, vice president, ಈ ಥರ ಹಲವು ಡೆಸಿಗ್ನೇಷನ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಅವ್ರ ಸ್ಪೆಷಾಲಿಟಿ ಏನಂದ್ರೆ, ಅವ್ರು ಯಾವುದೇ ಇಂಡಸ್ಟ್ರಿಗೆ ಹೋದ್ರು ಅಲ್ಲೊಂದು ಛಾಪ್, ಅಂದ್ರೆ ಬೇರೆ ಯಾರು ರೀಚ್ ಮಾಡೋಕ್ಕಾಗದೇ ಇರೋ ಒಂದು ಹೈಟ್ನ ರೀಚ್ ಮಾಡಿ ಬರ್ತಾರೆ. ಇವ್ರಿಗೆ ಹಲವು ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಔಟ್ಸ್ಟ್ಯಾಂಡಿಂಗ್ ರೊಟೇರಿಯನ್ ಅವಾರ್ಡ್, ಪ್ರಕೃತಿ ಬಂಧು, ರಾಜಋಷಿ, ಮ್ಯಾನೇಜ್ಮೆಂಟ್ ಗುರು, ಈ ಥರ ಬೇರೆ ಬೇರೆ ಅವ್ರಿಗೆ ಅವಾರ್ಡ್ಸ್ ಬಂದಿದೆ. He's a strong believer of karma theory. ಅಂದರೆ ನಾವೇನು ಮಾಡ್ತೀವಿ ಅದೇ ಹತ್ತು ಪಟ್ಟು ರೀಬೌಂಡ್ ಆಗುತ್ತೆ ಅನ್ನೋದ್ರಲ್ಲಿ ಸರ್ಗೆ ಬಹಳ ದೊಡ್ಡ ಬಿಲೀಫ್ ಇದೆ. ಹರೀಶ್ ಸರ್, ಆತ್ಮೀಯವಾದ ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ತೆ ಎಲ್ಲ ayush TV ವೀಕ್ಷಕರಿಗೆ ನಮಸ್ಕಾರಗಳು.
ಹರೀಶ್ ಸರ್, ಈ ಲೈಫ್ ಅನ್ನೋದು ಯಾವಾಗೂ ಸ್ಮೂತಾಗಿ ಹೋಗಲ್ಲ. ಒಂದೊಂದು ಸತಿ ಒಂದು ಕಷ್ಟದ ಪರಿಸ್ಥಿತಿಗೆ ಸಿಗಾಕೊಂಡ್ಬಿಡ್ತೀವಿ. ಏನು ಡಿಸಿಷನ್ ತಗೊಳ್ಳೋದಂತಾನೆ ಗೊತ್ತಾಗಲ್ಲ. ಈ ಕತ್ರಿ ಮಧ್ಯೆ ಸಿಗಾಕೊಂಡಂಗೆ ಆಗ್ಬಿಡುತ್ತೆ.
ಹ್ಞೂ
ಆ ಥರ ಟೈಮಲ್ಲಿ ಏನು ಮಾಡ್ಬೇಕು ಸರ್ ನಾವು?
ನೋಡಿ, ಇದು ಕರ್ಮಭೂಮಿ. ನಾವಲ್ಲಿ ಬಂದಿರೋದೇನೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೋದಕ್ಕೆ. ಬಟ್ ದುರಂತ ಏನು ಗೊತ್ತಾ, ನಾವು ಯಾವಾಗಲೂ ಸೇಫ್ ಝೋನಲ್ಲಿ ಇರಬೇಕು, ಸೆಕ್ಯೂರ್ಡ್ ಆಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂತ ಸಾಧ್ಯನೇ ಇಲ್ಲ. ಬಂದಿರೋದೇ ಅನುಭವಿಸೋದಕ್ಕೆ. ಸೊ ಅನುಭವಿಸ್ಬೇಕು ಅನ್ನೋದು ಫಿಕ್ಸ್ ಆದಮೇಲೆ ನಾವು ಅದನ್ನು ಯಾವ ರೀತಿಲಿ ಅನುಭವಿಸ್ಬೇಕು, ಹೆಂಗೆ ಮೂವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಇದೊಂದು ಆರ್ಟು. ಏನು ಅಂತ ಹೇಳ್ತೀನಿ ನೋಡಿ. ಈಗ ಒಂದು ಸಮಸ್ಯೆಲಿ ಸಿಗಾಕೊಂಡಿದ್ದಾರೆ. ನನಗೆ ಇದು ಅಂದಿದ್ಕೊಳ್ಳೋಕೆ ಒಂದು ಮೂವಿ ನೆನಪಾಯಿತು. ಅನಂತ್ನಾಗು ಗೀತಾ ಮಾಡಿದ್ದು ಮೂವಿ ಹೆಸರು ನೆನಪಾಗ್ತಿಲ್ಲ, ಅರುಣ ಏನೋ ರಾಗ ಅಂತ ಬರುತ್ತೆ ಮೂವಿ ಅದು. ಆ ಮೂವಿಲಿ ಗೀತಾ ಬಂದ್ಬಿಟ್ಟು she's A medical student. ಒಂದು ಪೇಷಂಟ್ ಬರುತ್ತೆ ಹಾಸ್ಪಿಟ್ಲಿಗೆ, ಎಮರ್ಜೆನ್ಸಿ ಇರುತ್ತೆ. ಡಾಕ್ಟರ್ಸ್ನೆಲ್ಲ ಕೂಗ್ತಲ್ಲ ಕೂಗ್ತಲ್ಲ ಯಾರೂ ಡಾಕ್ಟರ್ ಸಿಗಲ್ಲ ಅವಾಗ. ಇವಾಗ ಏನಾಗುತ್ತೆ, ಅವಾಗ ಡಾಕ್ಟ್ರು ಬರದೇ ಹೋದರೆ, ಅಟೆಂಡ್ ಮಾಡದೆ ಹೋದರೆ ಆ ಪೇಷಂಟ್ ಸಾಯೋದು ಗ್ಯಾರಂಟಿ, ನೋ ಅದರ್ ಆಪ್ಷನ್. ಒಂದು ಡಾಕ್ಟ್ರ್ ಯಾರೋ ಸಿಗ್ತಿಲ್ಲ, ಈ ಕಡೆ ಪೇಷಂಟ್ ಸಾಯಿತು ಗ್ಯಾರಂಟಿ. ಏನು ಮಾಡಬೇಕು? ಈಕೆ ಅಟೆಂಡ್ ಮಾಡೋದಕ್ಕೆ she is not qualified, she is not licensed because she is student. ಇನ್ನೊಂದು ಕರ್ಮ ಧರ್ಮ ಎರಡಲ್ಲಿ ಅವಳು ನೋಡಿದಾಗ ಅವಳು ಕೆರಿಯರ್ ಹೋದರೂ ಪರವಾಗಿಲ್ಲ, ಏನೇ ಆದರೂ ಪರವಾಗಿಲ್ಲ, ನಾನು ಕರ್ಮ ಧರ್ಮ ನೋಡಬೇಕು ಅಂದ್ಬಿಟ್ಟು she did the operation and and it was successful. ಅದಾದಮೇಲೆ ಏನಾಯಿತು, ದೊಡ್ಡ ಇಶ್ಯೂ ಆಗೋಗ್ಬಿಡ್ತೈತೆ ಹಾಸ್ಪಿಟ್ಲಲ್ಲಿ. ಆಮೇಲೆ ಒಂದು ಕಮಿಟಿ ಫಾರಮ್ ಆಗುತ್ತೆ. ಆ ಕಮಿಟಿಲಿ ಅನಂತ್ನಾಗ್ನು ಬರ್ತಾರೆ. ಆ ಕಮಿಟಿಲ ಇಶ್ಯೂ ರೈಸ್ ಆಗುತ್ತೆ, ಹೆಂಗೆ ಮಾಡಿದ್ಲು ಒಬ್ಳು student operation, she is not qualified, licence ಸಿಕ್ಕಿಲ್ಲ ಅವಳಿಗೆ, she is not suppose to do ಅಂದ್ಬಿಟ್ಟು ದೊಡ್ಡ ಗಲಾಟೆ ಆಗುತ್ತೆ. ಬಟ್ ಅಲ್ಲಿ ಆಕೆ ಇಂಟೆನ್ಷನ್ ಏನು, ಪೇಷಂಟ್ನ ಉಳಿಸ್ಬೇಕು ಅಂತ. ಅಟ್ what cost? ಆಕೆ ಕೆರಿಯರ್ ಕಾಸ್ಟ್ ಮೇಲೆ. ಇಲ್ಲೇನಾಯ್ತು ಗೊತ್ತಾ? ನೇಚರ್ ಲಾ ಆ್ಯಕ್ಟ್ ಆಯಿತು. ಆ ನೇಚರ್ ಲಾ ಆ್ಯಕ್ಟ್ ಆದಾಗ ಒಗ್ಗಟ್ಟಿನ ಪ್ರದರ್ಶನ ಆಯಿತು. ಎಲ್ಲ ಸ್ಟೂಡೆಂಟ್ಸು ಒಟ್ಟಿಗೆ ಸೇರಿಬಿಟ್ಟು ಸ್ಟ್ರೈಕ್ ಮಾಡ್ತಾರೆ. ಹೆಂಗಾಯ್ತಿದು? ಅವಳು ಇಂಟೆನ್ಷನ್ ಗ್ಯಾದರಿಂಗ್ ಮಾಡ್ತು. ಸೆಕೆಂಡು, ಅಲ್ಲಿ ಕಮಿಟಿಲಿ ಅನ್ಎಕ್ಸ್ಪೆಕ್ಟೆಡಾಗಿ ಆನಂದಾಗಿ ಬರ್ತಾನೆ. ಆನಂದಾಗಿ ಬಂದ್ಬಿಟ್ಟು ಅವ್ರಿಗೆಲ್ರಿಗೂ ಎಜುಕೇಟ್ ಮಾಡ್ತಾನೆ, she has taken a bold step ಅಂತ, ದಯವಿಟ್ಟು ಆ್ಯಕ್ಷನ್ ತೊಗೋಬೇಡಿ ಅಂತ. ಫೈನಲಿ ಅವಳ ಪರವಾಗುತ್ತೆ. ಇವೆಲ್ಲ ಮಾಡಿದ್ದು ಆಕೆಯ ಒಳ್ಳೆಯ intention. That is the power of the karma. ನಾವು ಈ ನಮ್ಮ ಕಲಿಯುಗದಲ್ಲಿ ಬಂದಿರೋದೇ ಅನುಭವಿಸೋದಕ್ಕೆ. ಅನುಭವಿಸುವಾಗ ನಮ್ಗೆ ಚಾಯ್ಸ್ ಬರುತ್ತೆ. ಇದು ಮಾಡಿದ್ರೆ ನಂಗೆ ಲಾಭ, ಇದು ಮಾಡಿದ್ರೆ ನಂಗೆ ನಷ್ಟ. ಲಾಭ ಮಾಡೋದ್ರಿಂದ ಜನಕ್ಕೆ ಒಳ್ಳೇದಾಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಿ. ಕೆಟ್ಟದಾತ ಜನಕ್ಕೆ ಮಾಡ್ಕೋಬೇಡ, ಲಾಭ ಬರ್ದೋದ್ರೂ ಪರವಾಗಿಲ್ಲ. ಇದು ಮಾಡೋದ್ರಿಂದ ನಂಗೆ ನಷ್ಟ ಆಗುತ್ತೆ, ಆದರೆ ಜನಕ್ಕೆ ಒಳ್ಳೇದಾಗುತ್ತಾ ಅದನ್ನು ಮಾಡಿ. ಚಾಯ್ಸ್ ನಿಮ್ಮಲ್ಲಿರುತ್ತೆ. ಸೊ ನಾನು ನಿಮ್ಗೆ ಏನು ಹೇಳೋದು ಅಂದರೆ, ಲೈಫಲ್ಲಿ ಈ ಥರ ಅಪ್ಸು ಡೌನ್ಸು ಎಲ್ಲ ಬರ್ತಾ ಇರುತ್ತೆ. ಒಂದು ಟೈಮ್ ಬರುತ್ತೆ, ತುಂಬ ಇಮೋಷ್ನಲ್ ಟರ್ಬುಲೆನ್ಸ್ ಆಗುತ್ತೆ. ನಾನು ಇಷ್ಟು ಹೇಳ್ತಾ ಇದ್ದೀನಲ್ಲ, ನನಗೂ ಅಷ್ಟೇ ಇಮೋಷ್ನಲಿ ಒಂದ್ಸಲ ಟ್ರಿಗರ್ ಆದಾಗ ವಿಚಿತ್ರವಾಗಿ ಆಡ್ಬಿಡ್ತೀನಿ ನಾನು ಆ ಮೂಮೆಂಟು. ಬಟ್ ಸ್ವಲ್ಪ ಹೊತ್ತು ಆದಮೇಲೆ ಸುಮ್ಮನೆ ಆಗ್ಬಿಡ್ತೀನಿ ನಾನು. ಎಲ್ರಿಗೂ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅದು. ಎಷ್ಟೇ ಸಾಧನೆ ತಪಸ್ಸು ಮಾಡಿದ್ರು it will be challenging. ಕೊನೆ ಉಸಿರಿರೋ ತನಕ ಇದು ನಡೀತಾನೆ ಇರುತ್ತೆ. ಸೊ ಏನು ಮಾಡಬೇಕು ಅನ್ನೋದಕ್ಕೆ ಫಾರ್ಮುಲಾ ಹೇಳ್ತೀನಿ ನೋಡಿ. ಆ ಮೂಮೆಂಟು ಸ್ವಲ್ಪ ಸ್ಟಿಲ್ ಆಗಿಬಿಡ್ಬೇಕು. ಒಂದು ಬಾಟ್ಲಲ್ಲಿ ನೀರಿರುತ್ತೆ, ನೀರಿಗೆ ಒಂಚೂರು ಮಣ್ಣು ಹಾಕ್ಬಿಡಿ. ಹಾಕ್ಬಿಟ್ಟು ಹಿಂಗೆ ಅಲ್ಲಾಡಿಸಿ ಶೇಕ್ ಮಾಡಿ. ಶೇಕ್ ಮಾಡಿದಾಗ ಏನಾಗುತ್ತೆ ಅಲ್ಲಿ? ಅದು ಪ್ಯೂರ್ ಆಗಲ್ಲ. ನೀವು ಶೇಕ್ ಮಾಡ್ತಾನೆ ಇರಿ, ಪ್ಯೂರ್ ಆಗಲ್ಲ. ಸುಮ್ಮನೆ ಇಟ್ಬಿಡಿ. ಇಟ್ಟಾಗ ಏನಾಗುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಮಣ್ಣೆಲ್ಲ ಕೆಳಗಡೆ ಬರುತ್ತೆ, ಪ್ಯೂರ್ ವಾಟರ್ ಮತ್ತೆ ಮೇಲೆ ಫಾರಮ್ ಆಗುತ್ತೆ. ಸೊ ಸಿಚುಯೇಷನ್ನು ನೀವೊಂದು right wrong mistake rules regulations ಏನೋ ಒಂದು ಆಗಿರುತ್ತೆ, ಮಿಸ್ಟೇಕ್ಸ್ ಆಗಿರುತ್ತೆ ನಿಮ್ಮ ಕಡೆಯಿಂದ ತಿಳ್ಕೊಳ್ಳೋ ಅಥವಾ ಗೊತ್ತೋ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿರುತ್ತೆ. ಆ ಮೂಮೆಂಟ್ ಸ್ವಲ್ಪ ಸುಮ್ಮನಿರಿ. ಅದಕ್ಕೆ ನೀವು ರಿಯಾಕ್ಟ್ ಮಾಡಬೇಡ. ಅವರು ರಿಯಾಕ್ಟ್ ಮಾಡಲಿ ಅಂತಲೇ ಮಾಡ್ತಿರ್ತಾರೆ. ಬೌನ್ಸ್ ಬ್ಯಾಕ್ ಆಗಬೇಕು. ಹೆಂಗೆ ಬೌನ್ಸ್ ಬ್ಯಾಕು? ಕನ್ಸ್ಟ್ರಕ್ಟಿವ್ ವೇಯಿಂದ ಬೌನ್ಸ್ ಬ್ಯಾಕ್ ಆಗಬೇಕು. ಆ ಮೂಮೆಂಟ್ ಸುಮ್ಮನೆ ಆಗಬೇಡ. ಆ ಮೂಮೆಂಟ್ ಪಾಸ್ ಆಗುತ್ತೆ, ಮೆಮೊರಿ ಜನ ಮರ್ತೋಗ್ತಾರೆ. ಆ ಮೂಮೆಂಟ್ ಪಾಸ್ ಆದಮೇಲೆ ನೀವು ಮತ್ತೆ ಈ ಮಿಸ್ಟೇಕ್ ರಿಪೀಟ್ ಆಗದೆ ಇರೋಂಗೆ ಏನು ಮಾಡೋದು, ನಾನು ಹೆಂಗೆ ಮತ್ತೆ ವಾಪಸ್ ಬರೋದು, ಮತ್ತೆ ನನ್ನ ನೆಕ್ಸ್ಟ್ ಲೆವೆಲ್ಗೆ ಹೆಂಗೆ ಹೋಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. That is called constructive development. Constructive development ಅಂದರೆ ರೆಸಿಲೆನ್ಸ್ ಆಗಬೇಕು. ಆ ಸಿಚುವೇಶನ್ದ ನಾವು ಅದಕ್ಕಿಂತ ಹೆಚ್ಚು ನೀವು ಬೆಳಿಬೇಕು. ಈ ಮೂಮೆಂಟಲ್ಲಿ ನಿಮ್ಮ ಗ್ರೋತ್ ಆಗುತ್ತೆ. ಇವಾಗ ನಮ್ಮ ರಾಮಾಯಣದಲ್ಲಿ ಸೀತೆ ಅಪಹರಣ ಆದಾಗ ಏನಾಯಿತು?
ಶ್ರೀರಾಮ ಇಮಿಡಿಯೇಟಾಗಿ ಹೋದ್ರಾ? ಇಮಿಡಿಯೇಟಾಗಿ ಆಗೋಯ್ತಾ? ಇಲ್ಲ, it took its own time. ಆ ಟೈಮ್ ಗ್ಯಾಪಲ್ಲಿ ಅವ್ರು ಏನು ಮಾಡಿದ್ರು? ಸಾಧನೆ, ತಪಸ್ಸು ಮಾಡೋದು ಅಂದರೆ Self Development ಮಾಡಿದ್ರು, ಎಷ್ಟೊಂದು ಸಿದ್ಧಿಗಳು ಮಾಡಿಕೊಂಡ್ರು. ಆ ಒಂದು ಎಕ್ಸ್ಪೀರಿಯನ್ಸ್ನ ಅವರು ಯೂಟಿಲೈಸ್ ಮಾಡಿಕೊಂಡು then finally Shriram ಏನು ಅನ್ನೋದು ಗೊತ್ತಾಯಿತು. ಸೊ ನಮ್ಮ ಲೈಫಲ್ಲಿ Self Development ಮಾಡಿ. ಒಂದು ಬ್ಯಾಡ್ ಟೈಮ್ ಎಲ್ರಿಗೂ ಬರುತ್ತೆ. ನನ್ನ ಪ್ರಕಾರ ಹೇಳ್ತೀನಿ, ಬ್ಯಾಡ್ ಟೈಮ್ ಬರೋದೇ ಗುಡ್ ಟೈಮು. ಆ ಟೈಮಲ್ಲಿ ನಾವು ಡೆವಲಪ್ ಆಗೋದು. ಅಪ್ಸ್ ಆ್ಯಂಡ್ ಡೌನ್ ಆಗುತ್ತೆ, ಇಮೋಷನ್ ವೇರಿಯನ್ಸ್ ಆಗೇ ಆಗುತ್ತೆ. ಯಾಕೆ ಗೊತ್ತಾ? ಎಲ್ರಿಗೂ ಇನ್ಬಿಲ್ಟ್ ಈ ಥರ ಕ್ಯಾರೆಕ್ಟರ್ ಅಂತ ಇರುತ್ತಲ್ಲೇ, ಚೇಂಜ್ ಮಾಡೋಕ್ಕಾಗಲ್ಲ. ಅದು ಹುಟ್ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ಟೈಪ್ ಇರುತ್ತೆ. ಬಟ್ ಏನು ಅಂದರೆ ಸ್ವಲ್ಪ ಟೈಮ್ ತೊಗೊಳ್ಳಿ. ಟೈಮ್ ತೊಗೊಂಡಾಗ ಸ್ಟಿಲ್ನೆಸ್ ಬರುತ್ತೆ. ಸ್ಟಿಲ್ನೆಸ್ ಬಂದಮೇಲೆ ಒಳ್ಳೇದು ಮಾಡೋದ್ರಿಂದ ಏನಾಗುತ್ತೆ ಅನ್ನೋದ್ರ ಯೋಚನೆ ಮಾಡಿ ಆ ಡಿಸಿಷನ್ ತೊಗೊಂಡು ಗೋ ಅಹೆಡ್, ಮಿಕ್ಕಿದ ಅವ್ನು ನೋಡ್ಕೊಳ್ತಾನೆ.
ಅಂದ್ರೆ ತಾವು ಹೇಳೋದು ಎಮೋಷನ್ಸ್ನ ಒಂದೇ ಸತಿ ಕನ್ಸ್ಟ್ರಕ್ಟಿವ್ ಆಗಿ ಯಾವುದೇ ಒಂದು ಈಕ್ವೇಶನ್ ಬಂದು ಕನ್ಸ್ಟ್ರಕ್ಟಿವ್ ಆಗಿ ರಿಯಾಕ್ಟ್ ಮಾಡ್ಬೇಕಂತ. ಈಗ ಕೆಲವೊಂದು ಸಿಚುವೇಶನ್ಸ್ ಬರುತ್ತೆ ಸರ್, ಇನ್ಸ್ಟೆಂಟ್ ಆಗಿ ನಾವು ಏನಂತೀರ ಡಿಸಿಷನ್ ತಗೊಳ್ಳೇಬೇಕು, ಇನ್ಸ್ಟೆಂಟ್ ಆಗಿ ಒಂದು ರಿಯಾಕ್ಟ್ ಮಾಡಲೇಬೇಕು.
ಹ್ಞೂ
ಆ ಥರ ಪರಿಸ್ಥಿತಿಯಲ್ಲಿ ಹೆಂಗೆ ಸರ್?
ಇಲ್ಲಿ ನಮ್ಮಲ್ಲಿ ಹೇಳ್ತೀವಿ, ಒಂದು ಎಲೆ ಅಲ್ಲಾಡಬೇಕು ಅಂದ್ರೆ ಅವನ ಇಚ್ಛೆ ಅಂತ. ನಾವು ಏನೂ ತೊಗೊಳ್ಳಲ್ಲ ಡಿಸಿಷನ್ಸು. ನಾವೇನು ತಿಳ್ಕೊಳ್ತೀವಿ, ಇನ್ಸ್ಟೆಂಟಲ್ಲಿ ಡಿಸಿಷನ್ ತೊಗೊಂಡಾಗ ಹಿಂಗೆ ಆಯಿತು ಅಂತ. ಆ ಡಿಸಿಷನ್ ತೊಗೊಳ್ಳೋದು ಅವನ ಕಡೆಯಿಂದನೇ ಆಗಿರುತ್ತೆ ಅದು. ಸೊ ಹಂಗಾಗಿ ಅದಕ್ಕೆ ಬೆಸ್ಟ್ ಫಾರ್ಮುಲಾ ಏನಂದರೆ ಅರ್ಪಣಂ, ಶಿವಾರ್ಪಣಂ. ಏನೇ ಡಿಸಿಷನ್ ಕೊಟ್ಟಿದ್ದು ಅವನೇ, ಮಾಡಿಸೋದು ಅವನೇ, ಆಗೋದು ಅವನೇ. ಒಳ್ಳೇದಾಯ್ತಾ ಒಳ್ಳೇದು, ಕೆಟ್ಟದಾಯ್ತಾ ಅದು ಒಳ್ಳೇದಕ್ಕೋಸ್ಕರನೇ ಆಗಿರೋದು. ಈ ಮೈಂಡ್ಸೆಟ್ ಬಂದರೆ ಏನು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸ್ಟ್ರೆಸ್ ಅಂತೂ ಆಗಲ್ಲ. ಸ್ಟ್ರೆಸ್ ಆಗಿಲ್ವಾ ನಾವು ಹೆಲ್ತಿಯಾಗಿರ್ತೀವಿ. health ಒಂದಿತ್ತ wealth ಆಟೋಮೆಟಿಕ್ಕಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ಬೇಕು ಅಂದರೆ ಸಿಚುವೇಶನ್ಸ್ ಬರುತ್ತೆ ಲೈಫಲ್ಲಿ, ಅಪ್ಸು ಡೌನ್ಸು ಎಲ್ಲ ಬರ್ತಾ ಇರುತ್ತೆ. ಬಂದಾಗ ಆದಷ್ಟು ನಾವು ಸಿಚುಯೇಷನಲ್ಲಿ ಏನೇ ಕಾರಣಕ್ಕೂ ನಾನು ಮಾಡಿದೆ ನನ್ನಿಂದ ಆಯಿತು ಅನ್ನೋದು ಬಿಟ್ಟು ಎಲ್ಲ ಅವನ ಇಚ್ಛೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಳ್ಳಿ. That is called as movie ಬಂದಿತ್ತಲ್ಲ, ಆಲ್ is well ಅಂತ, ಹಂಗಿದ್ಬಿಡಿ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್, ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಳ್ಳೋದು ಶಿವಾರ್ಪಣಂ ಬಗ್ಗೆ. ಸರ್, ಈ ಲೀಡರ್ಶಿಪ್ ಪೊಸಿಷನ್ ಅಂತ ಇರುತ್ತೆ ಸರ್, ಯಾವುದೇ ಒಂದು ಗ್ರೂಪ್ಗೆ ಲೀಡರ್ ಅಂತ ಇರ್ತಾರೆ. ಎಲ್ಲರಿಗೂ ನಾನು ಲೀಡರ್ ಆಗಬೇಕು ಅನ್ನೋ ಒಂದು ಆಸೆ ಒಳಗಿದ್ದೇ ಇರುತ್ತೆ, ನಾನು ಮುಂದೆ ಇರಬೇಕು ಅಂತ. ಹಿಂಗೆ ಈ ಲೀಡರ್ಶಿಪ್ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಲೀಡರ್ಶಿಪ್ ಬಗ್ಗೆ ಹೇಳಬೇಕು ಅಂದರೆ ಲೀಡ್ರ್ ಆಗಬೇಕು ಅನ್ನೋದನ್ನು ಮೈಂಡಿಂದ ತೆಗಿಬೇಕು. ನಿಜವಾದ ಲೀಡ್ರ್ ಆಗಬೇಕು ಅಂದರೆ ಯಾರು ಲೀಡರು? ಬೇರೆಯವ್ರಿಗೋಸ್ಕರ ಬದುಕಿರೋನು ಲೀಡರು, ಬೇರೆಯವ್ರಿಗೋಸ್ಕರ ದುಡಿಯೋನು ಲೀಡರು. ನನ್ನನ್ನು ಎಲ್ಲರೂ ಫಾಲೋ ಮಾಡಬೇಕು ಅಂದಿದ್ದ ಕೂಡಲೇ ಅವನು ಡಿಕ್ಟೇಟರ್ ಆಗ್ತಾನೆ, ಲೀಡ್ರ್ ಆಗಲ್ಲ ಅವನು. ಅದು ಶಾರ್ಟ್ ಟರ್ಮು. ಲಾಂಗ್ ಟರ್ಮ್ ಇರಬೇಕಾ, then you work for the others. ನಾನು ಮತ್ತೆ ಎಕ್ಸಾಂಪಲ್ ಕೊಡ್ತೀನಿ.
ಇವತ್ತು ಮಹಾತ್ಮ ಗಾಂಧೀಜಿ ಅವ್ರದ್ದು ನೋಟಲ್ಲಿ ಫೋಟೋ ಇದೆ. ಅವ್ರು ಯಾವುದೇ ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಿಲ್ಲ. ಅವ್ರಿಗೆ ಏನು ಇಂಟೆನ್ಷನ್ ಇತ್ತಲ್ಲ, ಜನಕ್ಕೆ ಒಳ್ಳೇದಾಗಬೇಕು ಅಂತ. He's become a leader, mass leader, entire world accept ಮಾಡ್ಕೊಂಡಿರುವಂಥ leader. Nelson Mandela is a leader. So leadership is nothing but taking maximum risk, responsibility of others, not yours. Not for the position, but for a cause. ಒಂದು ಕಾಸು ಇಟ್ಕೋಬೇಕು, ಸ್ಟ್ರಾಂಗಾಗಿ ಇಟ್ಕೋಬೇಕು. ಆ ಕಾಸ್ಗೋಸ್ಕರ ದುಡಿಬೇಕು. ಆ ಕಾಸು ಬೇರೆಯವ್ರಿಗಾಗಬೇಕು, ಒಳ್ಳೇದು, ನಮ್ಗೇನೂ ಆಗ್ಬಾರ್ದು. ಆದರೆ ನಮ್ಗೇನು ಸಿಗಬೇಕು? ಸ್ಯಾಕ್ರಿಫೈಸ್. <laughs> ನಾವು ಸ್ಯಾಕ್ರಿಫೈಸ್ ಮಾಡಬೇಕು. ಟಾಲರೆನ್ಸ್, ಪೇಷನ್ಸ್ ಎಲ್ಲನೂ ನಮಗೆ ಬರುತ್ತೆ. ಅದು ಬರಬೇಕು ಅಂತ ನೀವು ವರ್ಕ್ ಮಾಡಿ, ಮಿಕ್ಕಿದೆಲ್ಲ ಆಗುತ್ತೆ. ಯಾಕಂದರೆ ಜನರ ಹತ್ರ ಹೇಗೋದು ಈಸಿ ಅಲ್ಲ. ಆ ಪೊಸಿಷನ್ ಕೂತ್ಕೊಂಡ್ಮೇಲೆ ನೀವು ಏನೇ ಮಾಡಲಿ ನಿಮ್ಮ ತಪ್ಪನ್ನು ಹುಡುಕ್ತಾನೇ ಇರ್ತಾರೆ. ಅದು ಇವತ್ತು ಸೋಷಿಯಲ್ ಮೀಡಿಯಾ, ಮೊಬೈಲ್ ಎಲ್ಲರಲ್ಲೂ ಐತೆ. ನಿಮ್ಮ ಪಾಡಕ್ಕೆ ನೀವು ಇದ್ರೂ ಬಿಡಲ್ಲ ಜನ. ನೀವು ಏನೇ ಒಂದು ಮೂಮೆಂಟ್ ಮಾಡಿದ್ರು ಅವ್ರು ಕ್ಯಾಪ್ಚರ್ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಲೀಡ್ರಾಗಿ ಕೂತ್ಕೊಂಡ್ಬಿಟ್ರೆ, ಲೀಡರ್ಶಿಪ್ಗೋಸ್ಕರ ನೀವು ಕೂತ್ಕೊಂಡ್ರೆ ಜಾಸ್ತಿ ದಿನ ಉಳಿಯಲ್ಲ. ಯಾಕಂದರೆ ಸಿಗಾಕೊಂಡ್ಬಿಡ್ತೀರ, ಒರಿಜಿನಲ್ ಪರ್ಸನಾಲಿಟಿ ಹೊರಗಡೆ ಬಂದ್ಬಿಡುತ್ತೆ. So be what you are. So you work for the others, automatically will become a leader. People will follow you. ಅವರೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಏನು ಅಬ್ಸರ್ವೇಷನ್ ಮಾಡ್ತಾರೆ? ನಿಮ್ಮ ಆ್ಯಟಿಟ್ಯೂಡು. ನಿಮ್ಮ ಆ್ಯಟಿಟ್ಯೂಡ್ ಹೆಂಗಿರಬೇಕು ಅಂದರೆ ಸ್ಟ್ರಾಂಗ್ ಫೌಂಡೇಶನ್ ಇರಬೇಕು. ಆಟೋಮೆಟಿಕಲಿ ನಿಮ್ಮ ಬಿಲ್ಡಿಂಗ್ ಎಷ್ಟಾರು ಕನ್ಸ್ಟ್ರಕ್ಷನ್ ಆದಂಗೆ ಸ್ಟ್ರಾಂಗಾಗಿ ಮೇಲೆ ಹೋಗ್ತಾ ಇರ್ತಾರೆ. That is called as leadership.
Sir, interesting ಆಗಿ ನಮ್ ನಡೀತಾ ಇದೆ ನಮ್ಮ ಕಾನ್ವರ್ಸೇಷನ್. ಬಟ್ ಈಗ ಒಂದು ಸಣ್ಣ ವಿರಾಮ ತಗೊಳ್ಳೋಣ ವೀಕ್ಷಕರೇ. Your choice ಅಲ್ಲಿ ಒಂದು ಸ್ಮಾಲ್ ಬ್ರೇಕ್.